ಹಾಯ್ ಸ್ನೇಹಿತರೆ, ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ನೋಡೋಣ. 12 ಡೇಟು. ನಿನ್ನೆ ಬಿಡೋಕ್ಕಾಗಿಲ್ಲ, ಇವತ್ತು ಬಿಡ್ತಾ ಇದ್ದೀನಿ ನೋಡಿ ಇಂದಿನ ಮಾರುಕಟ್ಟೆ ಬೆಲೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, please bell button all select ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ. ಚಾಲಿ ಅಡಿಕೆ, ರಾಶಿ ಅಡಿಕೆ, ಬರಡಿ ಅಡಿಕೆ ನೋಡೋಣ. ಚೆನ್ನಾಗಿ ರೇಟ್ ಐತೆ ಅಂತ ತಿಳ್ಕೊಬೋದು. ಬೆಂಗಳೂರಲ್ಲಿ ನೋಡೋದಾದರೆ ರಾಶಿ ಅಡಿಕೆ 60,300, ತುಮಕೂರಲ್ಲಿ ನೋಡೋದಾದರೆ 54,500, ಬೀರೂರಲ್ಲಿ ನೋಡೋದಾದರೆ 57,800 ರೂಪಾಯಿ ಒಂದು ಕ್ವಿಂಟಲ್ ಲೆಕ್ಕ ಇದು, ಒಂದೊಂದು ಕ್ವಿಂಟಲ್ ಲೆಕ್ಕ. ತರೀಕೆರೆ 57,200, ಸಾಗರದಲ್ಲಿ ನೋಡೋದಾದರೆ 58,100 ರೂಪಾಯಿ ಒಂದು ಕ್ವಿಂಟಲ್ ಲೆಕ್ಕ ಇದು. ಅಂದರೆ 100 ಕೆಜಿ ಅಡಿಕೆ ರೇಟ್ ಇಂದಿನ ಮಾರುಕಟ್ಟೆ ಬೆಲೆ. ಯಾಕಂದರೆ ಸಿದ್ದಾಪುರದಲ್ಲಿ ನೋಡೋದಾದರೆ 49,000 ರೂಪಾಯಿ ಒಂದು ಕ್ವಿಂಟಲು, ಶಿರ್ಸಿಯಲ್ಲಿ ನೋಡೋದಾದರೆ 47,500 ರೂಪಾಯಿ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಭಾಳಷ್ಟು ರೇಟ ಚೆನ್ನಾಗಿ ಆಗಿದೆ. ಒಳ್ಳೆಯ ರೇಟ್ ಅಂತ ತಿಳಿಬೋದು. ಇಂದಿನ ಸಿಹಿ ಸುದ್ದಿ. ಯಲ್ಲಾಪುರದಲ್ಲಿ ನೋಡೋದಾದರೆ 56,900 ರೂಪಾಯಿ ಒಂದು ಕ್ವಿಂಟಲು, ಚನ್ನಗಿರಿಯಲ್ಲಿ ನೋಡೋದಾದರೆ 58,600 ರೂಪಾಯಿ ಒಂದು ಕ್ವಿಂಟಲು. ಸಿಹಿ ಸುದ್ದಿ ಅಂತ ತಿಳಿಬೋದು. ಒಳ್ಳೆಯ ಚೆನ್ನಾಗಿ ರೇಟ್ ಐತೆ ಅಡಿಕೆ ಮಾರುಕಟ್ಟೆ ಬೆಲೆ. ಇಂದಿನ ಮಾರುಕಟ್ಟೆಯಲ್ಲಿ ನೋಡೋದಾದರೆ, ಯಲ್ಲಾಪುರದಲ್ಲಿ ನೋಡೋದಾದರೆ 56,900 ರೂಪಾಯಿ ಒಂದು ಕ್ವಿಂಟಲು, ಶಿವಮೊಗ್ಗದಲ್ಲಿ ನೋಡೋದಾದರೆ 57,800 ಒಂದು ಕ್ವಿಂಟಲು, ಕುಮಟಾದಲ್ಲಿ ನೋಡೋದಾದರೆ 56,300 ರೂಪಾಯಿ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಒಳ್ಳೆಯ ಚೆನ್ನಾಗೈತಿ ಇಂದಿನ ಮಾರುಕಟ್ಟೆಯಲ್ಲಿ ನೋಡೋದಾದರೆ. ಇನ್ನು ಬರಡಿ ಚಾಲಿ ಅಡಿಕೆ ನೋಡೋಣ. ಚಾಲಿ ಅಡಿಕೆ ಅಂದರೆ ಕುಮಟಾದಲ್ಲಿ 41,600 ರೂಪಾಯಿ ಒಂದು ಕ್ವಿಂಟಲು, ಸಾಗರದಲ್ಲಿ 38,100 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇದೆ ಬಿಳಿ ಅಡಿಕೆ. ಅದು ಕೆಂಪು ಅಡಿಕೆ, ಇದು ಬಿಳಿ ಅಡಿಕೆ, ಇದು ಚಾಲಿ ಅಡಿಕೆ ಇದರ ಹೆಸರು. ಸುಪಾರಿ ಹಿಂದಿದಾಗ ಸುಪಾರಿ ಕಾ ರೇಟ್ ಬತಾ ರಹಾ ಹೈ. ಸಿದ್ದಾಪುರದಲ್ಲಿ ನೋಡೋದಾದರೆ 40,100 ರೂಪಾಯಿಗೆ ಒಂದು ಕ್ವಿಂಟಲು, ಶಿರ್ಸಿಯಲ್ಲಿ ನೋಡೋದಾದರೆ 42,500 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಚಾಲಿ ಮಾರುಕಟ್ಟೆ ಬಗ್ಗೆ ರೇಟನ್ನು ಚೆನ್ನಾಗಿ ಇದಾಗಿದೆ. ಒಳ್ಳೆಯ ರೇಟ ಆಗಬೇಕಾಗಿತ್ತು, ಆಗಿದೆ.
ಬೆಂಗಳೂರಲ್ಲಿ ನೋಡೋದಾದರೆ 45,200 ರೂಪಾಯಿ ಒಂದು ಕ್ವಿಂಟಲು. ಯಲ್ಲಾಪುರದಲ್ಲಿ ನೋಡೋದಾದರೆ 41,470 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಶೇರ್ ಮಾಡಲಾಗಿದೆ. ಯಾರೆಲ್ಲ ನನ್ನ ಇಡುವೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ಇಡುವೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you, bye. ನಾಳೆ ಸಿಗೋಣ.